ಎಸ್, ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ರೋಷನ್ ಅವರು ನಮ್ಮ ಜೊತೆಗೆ ಸಂಪರ್ಕಕ್ಕೆ ಬಂದಿದ್ದಾರೆ. ಸರ್ ನಮಸ್ತೆ. ರೋಷನ್ ಅವರೇ, ಧ್ವನಿ ಕೇಳಿಸ್ತಾ ಇದೆಯಾ?
ಹೌದು ಸರ್, ಕೇಳ್ತದೆ.
ರೋಷನ್ ಅವರು, ಈಗ ಗಮನಿಸ್ತಾ ಇದ್ದೀರಿ, ಈಗ ಒಂದು ಬಾರೆಬೈಲ್ನಲ್ಲಿ ನಡೆದಿರುವಂತಹ ಕೋಲ ಸೇವೆ ಬಹಳಷ್ಟು ಚರ್ಚೆಯನ್ನು ಹುಟ್ಟು ಹಾಕಿದೆ. ರಿಷಬ್ ಶೆಟ್ರು ಕಾಂತಾರ ಚಿತ್ರ ಆರಂಭದಿಂದಲೂ ವಿವಾದದ ಸುಳಿಯಲ್ಲೇ ಸಿಲುಕ್ತಾ ಇದ್ದಾರೆ. ಜೊತೆಗೆ ಇಲ್ಲಿ ದೈವ ನರ್ತಕರಾಗಿರುವಂತಹ ಮುಖೇಶ್ ಪಂಬದ ಅವರು ಈಗ ವಿವಾದದ ಸುಳಿಯಲ್ಲಿ ಇರುವಂತದ್ದು.
ಹೌದು
ತಾವು ಮಾತನಾಡಿದ ಸಂದರ್ಭ ನಿಮ್ಮನ್ನು ಕೂಡ ಆಕ್ರೋಶ ವ್ಯಕ್ತಪಡಿಸ್ತಾರೆ, ಯಾಕೆ ಮಾತಾಡ್ದ ಅವನು ಅಂತೇಳಿ.
ಸರ್.
ಏನ್ ಹೇಳ್ತೀರಿ ಸರ್ ಈಗ?
ಸರ್, ಈಗ ನಾವು ಕಡೇ ಘಟ್ಟದಲ್ಲಿದ್ದೇವೆ. ಅಂದ್ರೆ ಅಕ್ಕಿ ಹಾಕುವಾಗ ನಾವು ಹೋರಾಟ ಶುರು ಮಾಡಿದ್ದೇವೆ.
ಖಂಡಿತ.
ಅಂದ್ರೆ ಅಕ್ಕಿ ಆಗುವಾಗ ಈಗ ಹಣ್ಣಾಗಿ ಬೆಂದು ಹೋಗಿದೆ ಇನ್ನು.
ಸತ್ಯ. ಹೌದು.
ಇದು ಇನ್ನು ಸರಿ ಮಾಡ್ಲಿಕ್ಕೆ ಆಗುದಿಲ್ಲ ಸರ್. ಯಾಕೆ ಹೇಳಿದ್ರೆ ಇನ್ನು ನಾವು ಖಾಲಿ ಟಿವಿಯಲ್ಲೇ ಮಾತಾಡ್ಬೇಕಲ್ಲದೆ ಮತ್ತೆ ಇದಕ್ಕೆ ಬೇರೆ ಉಪಾಯ ಇಲ್ಲ.
ಹ್ಮ್ ಹ್ಮ್
ಯಾಕೆ ಹೇಳಿದ್ರೆ ಅವ್ರು ನೋಡಿ ಇವತ್ತು ಆಯ್ತು, ಕಾರ್ಯಕ್ರಮ ಆಯ್ತು, ಇನ್ನು ಪುನಃ ಮಾಡುದು, ಪುನರಪಿ ಅವರೇ ಅದನ್ನೇ ಮಾಡುದು.
ಹ್ಮ್ ಹ್ಮ್
ಅಂದ್ರೆ ಅವ್ರದ್ದು ಹೇಗಾಗಿದೆ ಹೇಳಿದ್ರೆ, ಒಬ್ಬರು ನಾನು ಯಾರಂತ ಹೇಳುದಿಲ್ಲ, ಬಟ್ ಅವ್ರು ನಾನು ಹೇಳುದು ಅವರಿಗೆ ಏನೋ ಅಭಯ ಸಿಕ್ಕಿದೆ, ನಿಂಗೆ ಕಲ ಇಲ್ಲದಿದ್ರು ನಾನು ನಿನ್ನನ್ನು ಸಾಕ್ತೇನೆ ಅನ್ನೋ ಯಾವ್ದಾದ್ರು ಕೊಟ್ಟಿರ್ಬೋದು ಅಭಯ.
ಹ್ಮ್ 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 ಹ
ಸೊ ನಮಗೆ ಅದಿಲ್ಲದಿದ್ರೆ ಇದಾದ್ರೂ ನಡೀತದ ಅನ್ನೋ ತಲೆಯಲ್ಲಿ ಇರ್ಬೋದು ಸರ್.
ಹ್ಮ್
ಯಾಕೆ ಹೇಳಿದ್ರೆ ಇದು ಬಹಳಷ್ಟು ಬೇಸರ ಆಗಿದೆ.
ಹ್ಮ್
ಯಾಕೆಂದ್ರೆ ಇದು ಇನ್ನು ಮುಂದಿನ ದಿನಗಳು ಯಾವ ಹಂತಕ್ಕೆ ಹೋಗ್ಬೋದು ಹೇಳಿ.
ಖಂಡಿತ.
ಯಾಕೆ ಹೇಳಿದ್ರೆ ನಮಗೆ, ನಾನು ನಿಜವಾಗಿ ಹೋರಾಟಕ್ಕೆ ಶುರು ಮಾಡಿದಂತದ್ದು ನಂಗೆ ಒಂದಿತ್ತು, ತುಳುವಿಗೆ ಒಂದು ಬ್ರ್ಯಾಂಡ್ ಅಂದ್ರೆ ತುಳುವಿಗೆ ಬ್ರ್ಯಾಂಡ್ ಅಂತ ಹೇಳ್ಬೋದು.
ಓಕೆ. ಹ್ಮ್ ಹ್ಮ್
ತುಳು ಭಾಷೆಗೆ ಮೂಲವಾದದ್ದು ದೈವಾರಾಧನೆ.
ದೈವಾರಾಧನೆ. ಹ್ಮ್
ತುಳುವನ್ನು ಉಳಿಸ್ಬೇಕಾದ್ರೆ ದೈವಾರಾಧನೆ ಮೊದಲು ಉಳಿಬೇಕು. ಯಾಕಂದ್ರೆ ಈಗ ತುಳುನಾಡಿನಲ್ಲಿ ದೈವಾರಾಧನೆ ಆ ಕಲದಲ್ಲಿ ಶುದ್ಧ, ಅದ್ರಷ್ಟು ಶುದ್ಧವಾಗಿ ದೈವ ಮಾತಾಡುವಷ್ಟು ಶುದ್ಧ ತುಳು ಯಾರು ಮಾತಾಡುದಿಲ್ಲ.
ಖಂಡಿತ. ಹ್ಮ್ ಹೌದು ಹೌದು.
ಸೊ ಆ ತುಳುವಿನ ಗಂಧ ಉಳಿಬೇಕಾದ್ರೆ ನಾವು ಆ ದೈವಾರಾಧನೆಗೆ ಸ್ವಲ್ಪ ಆದ್ರೂ ಹೋರಾಟ ಮಾಡ್ಬೇಕು ಉಳಿಬೇಕಾದ್ರೆ.
ಹ್ಮ್ ಸತ್ಯ. ಹ್ಮ್
ಉಳಿಸು ಅಂದ್ರೆ ಆರಾಧನೆಯನ್ನು ಉಳಿಸುದು, ದೈವವನ್ನು ಉಳಿಸುವಷ್ಟು ದೊಡ್ಡವರಲ್ಲ ನಾವು.
ಅಲ್ಲ. ಹೌದು. ಹಾ, ಉಳಿಸ್ಬೇಕು.
ಆರಾಧನೆ ಕ್ರಮಗಳನ್ನು ಉಳಿಸುವಂತದ್ದು ನಮಗೆ ಯಾಕೆ ಹೇಳಿದ್ರೆ ನಾಳಿನ ದಿವಸ ಇದು ಸಿನಿಮಾಗಳು ಬಂದು ಬಂದು ಈಗಾಗಲೇ ಉತ್ತರ ಕನ್ನಡಕ್ಕೆಲ್ಲ ಹೋಗಿ ಆಗಿದೆ, ವಲಸೆ ಹೋಗಿ ಆಗಿದೆ ದೈವಗಳು.
ಹಾ. ಹ್ಮ್ ಹೌದು.
ಅಲ್ಲಿ ಅವರಿಗೆ ಸಂವಹನೆಗೆ ಭಾಷೆಗಳ ಅರ್ಥ ಆಗದೆ ಇರುವಾಗ ದೈವಗಳು ಕನ್ನಡದಲ್ಲಿ ನುಡಿಕೊಡ್ಲಿಕ್ಕೆ ಶುರು ಮಾಡ್ತದೆ.
ಹ್ಮ್
ಅಲ್ಲಿಂದ ನಮ್ಮ ತುಳು ಭಾಷೆ ಕೂಡ ಮುಗಿತಾ ಬರ್ತದೆ.
ಖಂಡಿತ.
ಮುಂದಿನ ದಿನಗಳಲ್ಲಿ ಈಗ ಯಕ್ಷಗಾನ ಹೇಗೆ ತುಳುನಾಡಿನಲ್ಲಿ ಗಂಡುಗಳೇ ಆಗಿತ್ತು, ಈಗ ಕರ್ನಾಟಕದ ಗಂಡುಗಳೇ ಆಗಿದೆ.
ಹ್ಮ್
ಇನ್ನು ಮುಂದಿನ ದಿನಗಳಲ್ಲಿ ದೈವಾರಾಧನೆ ಕೂಡ ಕರ್ನಾಟಕದ ಆಧ್ಯಾತ್ಮಿಕ ಕರ್ನಾಟಕದ ಕನ್ನಡದ
ಹೌದು. ಹಾ,
ಆರಾಧನಾ ಪದ್ಧತಿ ಆಗ್ತದೆ. ನಮಗೆ ಇದು ಹೌದು, ಇದನ್ನು ತಡಿಬೇಕನ್ನೋದ್ ರೀತಿಯಿಂದ ನಾವು ಹೋರಾಟಕ್ಕೆ ಇಳ್ದಂತದ್ದು.
ಕರ್ನಾಟಕದ ಆರಾಧನಾ ಪದ್ಧತಿ. ಹ್ಮ್ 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 ಹ್ಮ್
ಅಂದ್ರೆ ಬದಲಾವಣೆಗಳಾಗಬಾರದು.
ಓಕೆ.
ಯಾಕಂದ್ರೆ ದೈವದ ನುಡಿಕಟ್ಟಲ್ಲಿ ಇದೆ, ಅಂದ್ರೆ ಮೂಲ ನಂಬಿಕೆಗಳು ಬದಲಾವಣೆ ಮಾಡಬಾರ್ದು ಹೇಳಿ.
ಹ್ಮ್ ಆದ್ರೆ ಈಗ ಮೂಲ ನಂಬಿಕೆಗಳೇ ಬದಲಾಗ್ತಾ ಇದೆ. ದೈವಾರಾಧನೆ ಅನ್ನುವಂಥದ್ದು ಈಗ ದೈವ ನರ್ತನವನ್ನ ದೈವಾರಾಧನೆಯನ್ನು ಯಾರು ಕೂಡ ಮಾಡ್ಬೋದು ಅನ್ನುವಂಥ ಒಂದು ಸೂಚನೆ ಹೋಯ್ತಲ್ಲ ಅಂತೇಳಿ.
ಹೌದು ಸರ್. ಈಗ ನೋಡಿ, ನಾನು ಇತ್ತೀಚಿನ ದಿನಗಳಲ್ಲಿ ನೋಡುವಂತದ್ದು ಎಲ್ಲ ಕಡೆ ರೀಲ್ಸ್ ಗಳನ್ನು ಮಾಡುವಂತದ್ದು, ದೈವಗಳನ್ನು ರೋಡ್ ರೋಡ್ ಅಲ್ಲಿ ಬೀದಿ ಬೀದಿಗಳಲ್ಲಿ ನಲಿಯುವಂತದ್ದು. ನೋಡಿ, ಈ ನಿಮಗೆ ಒಂದು ಸ್ಪಷ್ಟವಾಗಿ ರಣಬೀರ್ ಕಪೂರ್ ದೈವಕ್ಕೆ ದೆವ್ವ ಅಂತ ಹೇಳಿದ. ನೋಡಿ, ನಾನ್ ನಿಮ್ಮ ಹತ್ರ ಒಂದು ಪ್ರಶ್ನೆ ಮಾಡುದು. ಒಂದು, ನಾವು ದೈವವನ್ನು ತಾಯಿ ಅಂತ ನೋಡ್ತೇವೆ.
ಖಂಡಿತ.
ಈಗ ನಿಮ್ಮ ತಾಯಿಗೆ ಒಂದು ವೇದಿಕೆಯಲ್ಲಿ ಅಪಹಾಸ್ಯ ಮಾಡಿದಾಗ ನಿಮಗೆ ನಗು ಬರ್ತದೆ ಸರ್?
ಖಂಡಿತ ಇಲ್ಲ.
ನೋಡಿ, ಆ ವ್ಯಕ್ತಿಗೆ ನಗು ಬರ್ತದೆ, ಆಕ್ರೋಶ ಅಲ್ಲ, ಒಂದು ಮುಖ ಭಾವ ಬದಲಾಗ್ಬೇಕಿತ್ತು.
ಆಕ್ರೋಶವನ್ನು ವ್ಯಕ್ತಪಡಿಸ್ತೇವೆ ನಾವು ಆ ಸಂದರ್ಭದಲ್ಲಿ.
ಬಟ್ ಆ ವ್ಯಕ್ತಿ ನೆಗಡ್ತಾನೆ, ಮತ್ತೆ ಖಾಲಿ ಒಂದು ಬೆರಳು ತೋರಿಸಿದ ಒಂದು ಫೋಟೋವನ್ನು ಹಿಡಿದು ನಾನು ನಿಲ್ಲಿಸಿದ್ದೇನೆ ಅಂತ ಹೇಳ್ತಾನೆ. ಮಾತ್ರ ಬೆರಳು ತೋರಿಸುವಾಗ ಕೂಡ ಅದನ್ನೇ ಮಾಡ್ತಾನೆ. ರಣಬೀರ್ ಕಪೂರ್ ಅದನ್ನೇ ಮಾಡ್ತಾನೆ. ಅಂದ್ರೆ ಇವರು ನಿಲ್ಲಿಸ್ಲಿಲ್ಲ, ಕೇವಲ ಕಾಲಿಂದ ಬೆರಳು ತೋರಿಸಿದನ್ನು ಅದು ಯಾವ ರೀಸನ್ ಅಲ್ಲಿ ತೋರಿಸಿದರೆ ದೇವರಿಗೆ ಗೊತ್ತು. ಮಾತ್ರ ನಾವು ಹೇಳ್ತೇವೆ, ನಮಗೆ ಒಂದು ನಂಬಿಕೆ ಇತ್ತು ರಿಷಬ್ ಶೆಟ್ಟರ್ ಮೇಲೆ, ಆ ವ್ಯಕ್ತಿ ಒಳ್ಳೆ ಜನ್ಮಿನ್, ಇಲ್ಲ ಅವರಿಗೆ ಮನಸ್ಸಲ್ಲಿ ಅಂತದೆಲ್ಲ. ಮಾತ್ರ ನಮಗೆ ಇದನ್ನೆಲ್ಲ ನೋಡುವಾಗ ಇವರು ಬಿಸ್ನೆಸ್ ಮಾಡಿದಂತ ಗೊತ್ತಾಗ್ತದೆ, ದುಡ್ಡಿ
ಅಂದ್ರೆ ಅವರಿಗೆ ಬೇಕಾದಂತದ್ದು ಆಗಿದೆ. ಸೊ ಇನ್ನೇನಾದ್ರೂ ಪ್ರಯೋಜನ
ಹೌದು ಹೌದು. ಇದು ರಣಬೀರ್ ಕಪೂರ್ ಅವರ ನೋಡಿ, ಅವರು ಕರೆಕ್ಟ್ ನೋಡಿದ್ರೆ ಅವ್ರು ಯಾವಾಗೆಲ್ಲ ವಿವಾದಗಳಾಗ್ತದೆ ಆಗ ಕೋಲಗಳನ್ನು ಕೊಡುವಂತದ್ದು, ನೇಮಗಳನ್ನು ಮಾಡುವಂತದ್ದು. ನೀವು ಸರಿ ಅವರ ಪ್ಯಾಟರ್ನ್ ಅನ್ನು ಸೆಲೆಕ್ಟ್ ಮಾಡಿದ್ರೆ, ಅವರ ಪ್ಯಾಟರ್ನ್ ನೋಡಿದ್ರೆ ಗೊತ್ತಾಗ್ತದೆ ಅವರಂದ್ರೆ ಒಂದು ಕಡೆ ನೋವು ಮಾಡುದು, ಒಂದು ಕಡೆ ಸಮಾಧಾನ ಮಾಡುವಂತದ್ದು. ಅಂದ್ರೆ ಆ ಸಮುದಾಯವನ್ನು ತನ್ನ ಹಣದ ವ್ಯವಸ್ಥೆಯಲ್ಲಿ ಹಿಡಿದುಕೊಂಡಿದ್ದಾರೆ ಅಷ್ಟೇ.
ಅದು ಈಗ ತಪ್ಪು ಮಾಡಿದ ಹಾಗೆ ಆಗುತ್ತಲ್ಲ, ಯಾಕಂದ್ರೆ ಹಿರಿಯರು ಪಾಲನೆ ಮಾಡಿಕೊಂಡು ಬಂದಂತಹ ಒಂದು ಆಚರಣೆಗಳು ಇವರ ಕಾರಣದಿಂದ ಎಲ್ಲೋ ಒಂದ್ ಕಡೆ ಹೋಯ್ತು ಅಂತ ಅನ್ಸಲ್ವಾ
ಸರ್? ಅದೊಂದು ಮುಗ್ಧ ಸಮುದಾಯ ಸರ್, ಅದೊಂದು ಸಮುದಾಯ, ಮುಗ್ಧ ಸಮುದಾಯ. ಅವರಿಗೆ ಗೊತ್ತಿದೆ ಇವರಿಗೆ ಕಷ್ಟಗಳಿದೆ, ಹಣದ ಅವಶ್ಯಕತೆ ಇದೆ. ಇವರೆಂತ ಹೇಳಿದ್ರೆ ಅವರ ಕಷ್ಟಗಳಿಗೆ ಸ್ಪಂದಿಸುವಂತ ಕೆಲಸಗಳನ್ನು ಮಾಡ್ತಾರೆ. ಸೊ ಅವರಾಗ ಅದಕ್ಕೆ ಏನಾದ್ರೂ ಕೊಡ್ಬೇಕೆನ್ನೋ ರೀತಿಯಿಂದ ಇಂಥದನ್ನೆಲ್ಲ ಮಾಡ್ತಿದ್ದಾರೆ ಅಷ್ಟೇ ಅಲ್ಲದೆ ಅವರು ಮನಸ್ಪೂರ್ವಕವಾದ ಇದನ್ನೆಲ್ಲ ಮಾಡ್ತಾ ಇಲ್ಲ. ಅವರಿಗೆ ಇವರು ಕೊಟ್ಟಂತ ಭರವಸೆಗಳು, ಮುಂದಿನ ದಿನಗಳಲ್ಲಿ ನಾವು ನಿಮ್ಮನ್ನು ನೋಡ್ಕೊಳ್ಳುತ್ತೇವೆ, ನಿಮ್ಮ ಕಷ್ಟಗಳಿಗೆ ನಾವು ಸ್ಪಂದಿಸ್ತೇವೆ ಅಂತ ಈ ಭರವಸೆಗಳ ಮೇಲೆ ಇಂಥದನ್ನೆಲ್ಲ ಮಾಡುವಂತದ್ದು.
ಈಗ ನಾವು ಸಾಮಾನ್ಯವಾಗಿ ತುಳುವರಾಗಿರುವಂತ ಕಾರಣಕ್ಕೆ ಕೇಳ್ತಾ ಇರುವಂತದ್ದು, ದೈವ ನರ್ತನವನ್ನ ನೋಡ್ತಾ ಇರುವ ಸಂದರ್ಭ ನಮ್ಗೆ ಸಣ್ಣದಿಂದ ಈಗಲೂ ಕೂಡ ಭಯ ಭಕ್ತಿ ಅನ್ನುವಂಥದ್ದು ತುಂಬಾ ಭಯ ಪಡ್ತೇವೆ.
ಹೌದು ಸರ್.
ತುಂಬಾ ಭಯ ಪಟ್ಕೊಂಡು ದೈವದ ಕೊಡಿಯಡಿಗೆ ಹೋಗುವಂತದ್ದು, ಗಂಧ ಪ್ರಸಾದವನ್ನು ಸ್ವೀಕಾರ ಮಾಡುವಂಥದ್ದು ನಾವು ಕೂಡ ಮಾಡ್ತೇವೆ. ಅದೇ ಈ ಭಯ ಅನ್ನುವಂಥದ್ದು ಇವ್ರಿಗೆ ಯಾಕಿಲ್ಲ, ಯಾಕೆ ಬರ್ತಾ ಇಲ್ಲ
ಸರ್? ನಾನು ಒಂದು ಈಗ ದೈವ ನರ್ತಕರು ಒಬ್ಬರ ಹತ್ರ ಮಾತಾಡಿದೆ ಈ ರೀತಿಯಲ್ಲಿ. ಆದಾಗ ಅವರ, ನಾನು ಅವರ ಹೆಸರು ಹೇಳುದಿಲ್ಲ, ಅವರ ಹತ್ತಿರದವರೇ. ಸೊ ಅವ್ರ ಹತ್ರ ಮಾತಾಡಾಗ ಅವರು ಹೇಳ್ತಿದ್ರು, ಏನ್ ಹೇಳಿದ್ರೆ ಅದು ಭಕ್ತಿಗೆ ದೈವ ಬಂದಿರುವಂತದ್ದು, ಅವರ ಮೇಲೆ ಮಲಗಿರುವಂತದ್ದು, ತೊಡೆ ಮೇಲೆ ಮಲಗಿರುವಂತದ್ದು. ಸರ್, ತುಳುವರಲ್ಲಿ ಅನೇಕ ಹಿರಿಯರು ಭಕ್ತಿ ಭಾವದಿಂದ ಅಲ್ಲಿ ಸೇವೆಗಳನ್ನು ಮಾಡಿರುವಂತವ್ರು ಇದ್ದಾರೆ, ಕ್ಷೇತ್ರದಲ್ಲಿ ಬಿದ್ದು ಮಾಡಿರುವಂತ ಇದ್ದಾರೆ, ಬೆವರು ಸುರಿಸಿದವರಿದ್ದಾರೆ, ರಕ್ತ ಸುರಿಸಿದವರು ಇದ್ದಾರೆ ಆ ಕ್ಷೇತ್ರ ಮಾಡ್ಲಿಕ್ಕೆ ಕೆಲವೊಂದು. ಅವರ ಮೈ ಮೇಲೆ ಇಷ್ಟರವರೆಗೆ ದೈವಗಳು ಬೀಳಿಲ್ಲ.
ಯಾಕಂದ್ರೆ ದೈವ ಗೊತ್ತಿದೆ ಅಲ್ಲ, ಅವರೆಷ್ಟು ಆ ಕ್ಷೇತ್ರವನ್ನು ಉಳಿಸ್ಲಿಕ್ಕೆ ಬೆಳೆಸ್ಲಿಕ್ಕೆ ಕಷ್ಟ ಪಡ್ತಿದ್ರು. ನಿಸ್ವಾರ್ಥವಾಗಿ ಕೆಲವರು ಜಾಗಗಳನ್ನು ಮಾರಿ ದೈವಕ್ಕೆ ಕೊಟ್ಟವರಿದ್ದಾರೆ. ಅವರ ಅವರ ತೊಡೆ ಮೇಲೆ ಯಾವತ್ತೂ ಮಲಗ್ಲಿಲ್ಲ. ಈ 4 ವರ್ಷದಲ್ಲಿ ಸಿನಿಮಾ ಮಾಡಿದವನ ಮೇಲೆ ಭಕ್ತಿ ನೋಡಿದಾರೆ ಹೇಳಿದ್ರೆ ನಂಗೆ ಇದು ಒಂದು ವಿಚಿತ್ರ ಆಗ್ತದೆ.
ಅಲ್ಲ, ಈಗ ನಾನು ಕೇಳುವಂತದ್ದು ರೋಷನ್ ಅವರೇ, ಈಗ ಮನುಷ್ಯ ದೊಡ್ಡವನ್ನ ದೈವ ದೊಡ್ಡದ ಅನ್ನುವಂತ ಪ್ರಶ್ನೆ ನಂದು.
ಈಗಿನ ಕಾಲಘಟ್ಟದಲ್ಲಿ ಹಣ ದೊಡ್ಡದಂತ ಕಾಣ್ತದೆ ನಂಗೆ.
ಮೂರನೇ ಆಪ್ಷನ್ ಅನ್ನು ಚೂಸ್ ಮಾಡ್ತೀರಿ ತಾವು.
ಮೂರನೇ ಆಪ್ಷನ್ ಇದು ಅಂದ್ರೆ ಈಗ ಎಂತ ಆಗಿದೆ ಹೇಳಿದ್ರೆ, ಇದು ಬೆಂದು ಹೋಗಿದೆ ಸರ್. ಇದನ್ನ ಇನ್ನು ಸರಿ ಮಾಡ್ಲಿಕ್ಕೆ ಆಗುದಿಲ್ಲ. ನಾವು ಶುರು ಮಾಡಿದಾಗ ಒಂದು 5% ಜನರು ನಮ್ಮೊಟ್ಟಿಗಿದ್ರು. ಹೌದು ಹೌದು ಹೌದು. ಈಗ ಮೊನ್ನೆ ಸಿನಿಮಾ ರಿಲೀಸ್ ಟೈಮ್ ಅಲ್ಲಿ ತುಂಬಾ ತುಳುವರು ಕಾಂತಾರ ಸಿನಿಮಾದ ಪರವಾಗಿ ಬರಿಕೊಳ್ಳುವುದೇನು, ಬೈಯುವುದೇನು, ಹೋರಾಟ ಮಾಡುವವರಿಗೆ ಬೈದದೇನು. ಮೊನ್ನೆ ರಿಷಬ್ ಶೆಟ್ಟರ್ ದೆವ್ವ ಹೇಳಿದಾಗ ಎಲ್ಲರೂ ಬಾಯಿ ಮುಚ್ಚಿ ಕೂತಿದ್ರು. ಯಾಕಂದ್ರೆ ಅಲ್ಲಿ ರಿಷಬ್ ಶೆಟ್ಟಿ ನೆಗಡಿದ, ಆತ ನೆಗಡಿದಾಗ ಯಾರಿಗೂ ಬರೆದ ದೊಡ್ಡ ದೊಡ್ಡ ಮೇಧಾವಿ ಬರ್ದವರಿಗೆ ಉರಿಲಿಲ್ಲ.
ಈಗ ಮತ್ತೊಂದು ಹೇಳುವಂಥದ್ದು, ಈಗ ಇಷ್ಟೆಲ್ಲ ವಿವಾದಗಳು ಆಗ್ತಿರುವಂತ ಸಂದರ್ಭ ಸಿನಿಮಾವನ್ನ ಬೇರೆ ಬೇರೆ ಸಂದರ್ಭಗಳಲ್ಲಿ ಮಾಡ್ಬೋದು, ದೈವಗಳೇ ಯಾಕೆ ಬೇಕು ಇವರ ಸಿನಿಮಾಕ್ಕೆ ಅಂತ ಹೇಳಿ
ಸರ್. ಕೆಲವರ ಈಗ ಅಂದ್ರೆ ಕೆಲವರಿಗೆ ಏನ ಹೇಳಿದ್ರೆ ನೋಡಿ, ನಾನ್ ನಿಮ್ಗೆ ಸಿಂಪಲ್ ಆಗಿ ಹೇಳುದು, ನಾಳ್ದು ರಿಷಬ್ ಶೆಟ್ಟಿ ಅವರದ್ದು ಶಿವಾಜಿ ಸಿನಿಮಾ ಬರ್ಲಿಕ್ಕೆ ಇದೆ.
ಹೌದು.
ಆಗ ತುಂಬಾ ಮಂದಿ ಕನ್ನಡಿಗರು ವಿರೋಧ ಮಾಡ್ತಾರೆ, ತುಂಬಾ ಮಂದಿ. ನಾವು ಕಾಂತಾರಕ್ಕೆ ನಾವು ವಿರೋಧ ಮಾಡಿದಾಗ ನಮ್ಮ ನಂಬಿಕೆಗಳು ಇಲ್ಲಿ ಎಂತ ಹೇಳ್ತಾರೆ, ವಿರೂಪಕ್ಕೆ ಅಂದ್ರೆ ರೋಡ್ ಅಲ್ಲಿ ಹಾದಿ ಬೀದಿಯಲ್ಲಿ ಮಾಡುವಾಗ ನಾವು ಕಮೆಂಟ್ಸ್ ಮಾಡುವಾಗ ಈ ಕನ್ನಡಿಗರೆಲ್ಲ ಕಮೆಂಟ್ಸ್ ಮಾಡಿದ್ರು ಯಾವ ರೀತಿ ಅಂದ್ರೆ, ಸಿನಿಮಾವನ್ನು ಸಿನಿಮಾ ರೀತಿ ನೋಡಿ ಅಂತ. ಸರ್, ನಾನ್ ಸಹ ನಾಳ್ದು ಶಿವಾಜಿ ಸಿನಿಮಾ ಬರ್ಲಿ, ನಾವು ಸಪೋರ್ಟ್ ಮಾಡ್ತೇವೆ, ಬೆಂಬಲಕ್ಕೆ ನಿಲ್ತೇವೆ, ನಾವೆಲ್ಲ ತುಳುವರು ನಿಲ್ತೇವೆ. ನಮಗೆ ಗೊತ್ತಿದೆ ರಾಷ್ಟ್ರೀಯತೆ ಏನು, ಇಲ್ಲಿಯ ನೆಲದ ರಾಜರುಗಳು ಮಾಡಿದಂತ ತ್ಯಾಗಗಳೇನು ನಮಗೆ ಗೊತ್ತಿದೆ, ನಾವು ನಿಲ್ತೇವೆ. ಆಗ ಈ ಕನ್ನಡಿಗರೆಲ್ಲ ಯಾರೆಲ್ಲ ಅವತ್ತು ಕಮೆಂಟ್ಸ್ ಮಾಡಿದ್ರು ಸಿನಿಮಾವನ್ನು ಸಿನಿಮಾ ರೀತಿ ನೋಡಿ, ಯಾಕೆ ಇವರು ನೋಡುದಿಲ್ಲ ಆ ಟೈಮಲ್ಲಿ? ಆಗ ಬೆಳವಾಡಿ ಮಂಡ್ಲಮ್ಮ ಜೈ, ಎಲ್ಲ ಪುಲಿಕೇಶಿಗೆ ಜೈ ಎಲ್ಲ ಹೇಳ್ತಾರೆ.
ಈಗ ನೋಡಿ,
ಅವರಿಗೆ ನೋವಾದಾಗ ನೋವು, ನಮಗೆ ನೋವಾದಾಗ ನೋವಲ್ಲ.
ಯಾಕಂತ ಹೇಳಿದ್ರೆ ಅವರಿಗೆ ಬಂದಿರುವಂತದ್ದಲ್ಲ, ನಮ್ಗ ಅಂದ್ರೆ ನಮ್ಗೆ ಬಂದಿರುವಂತದ್ದು. ಈಗ ಅವರಿಗೆ ಅದು ಬೇಕಾಗಿಲ್ಲ, ಅವಶ್ಯಕತೆಗಳಿಲ್ಲ ಇಲ್ಲಿ.
ಅದಕ್ಕೆ ನಾನು ಹೇಳುದು ಎಲ್ಲಾ ಕನ್ನಡಿಗರಿಗೆ ಈ ಮೂಲಕ ನಿಮ್ಮ ಚಾನೆಲ್ ಮೂಲಕ ಹೇಳುದು, ನಮ್ಮ ನಮ್ಮ ಪ್ರಾದೇಶಿಕತೆ 20 ಕಿಲೋಮೀಟರ್ಗೆ ಒಂದು ಪ್ರಾದೇಶಿಕತೆ, ಒಂದು ಸಂಸ್ಕೃತಿ ಬದಲಾವಣೆ ಆಗ್ತದೆ. ಆ ಬದಲಾವಣೆ ಏನಿದೆ ಆ ಮೂಲ ನಿವಾಸಿಗಳಿಗೆ ಮಾತ್ರ ಗೊತ್ತಿರ್ತದೆ. ಆ ಮೂಲ ನಿವಾಸಿಗಳ ಆರಾಧನೆಗೆ ಧಕ್ಕೆ ಆದಾಗ ಅವರು ವಿರೋಧಿಸುವಾಗ ನೀವು ಮೊದಲು ಸತ್ಯವನ್ನ ಅರಿತುಕೊಂಡು ಮಾತಾಡ್ಬೇಕು. ಕೆಲವರು ಮಾತಾಡುವಾಗ ಏನು ಬೇಕಾ ಬಿಟ್ಟು ರಾಮದ ಸಿನಿಮಾ ಬರ್ತದೆ, ಕೃಷ್ಣ ಸಿನಿಮಾ. ಸರ್, ರಾಮ ದೇವರಿಗಿಂತ ದೈವಕ್ಕಿಂತ ಬಹಳಷ್ಟು ವ್ಯತ್ಯಾಸಗಳಿವೆ. ಅದನ್ನು ಮೊದಲು ಅರಿತುಕೊಳ್ಳುವ ಕೆಲಸಗಳೇ ಆಗ್ಬೇಕಿಲ್ಲ.
ಖಂಡಿತ ಖಂಡಿತ. ಯಾಕಂತ ಹೇಳಿದ್ರೆ ದೈವ ಅದೇ ಹೇಳ್ತಾ ಇರುವಂತದ್ದು. ಈಗ ಸ್ವಲ್ಪ ಹೊತ್ತು ಶ್ರೀಧರ್ ಕವತರ್ ಅವರು ಮಾತನಾಡ್ತಾ ಹೇಳ್ತಾ ಇದ್ರು, ದೈವಕ್ಕೂ ಮತ್ತೆ ದೇವರಿಗೂ ವ್ಯತ್ಯಾಸ ಬಹಳಷ್ಟು ಇದೆ, ದೆವ್ವಕ್ಕೂ ವ್ಯತ್ಯಾಸ ಬಹಳಷ್ಟು ಇದೆ. ಸೊ ನಮ್ಮ ತುಳುನಾಡಿನಲ್ಲಿ ಅನ್ನುವಂಥದ್ದು ಏನಂತ ಹೇಳಿದ್ರೆ ದೇವರಿಗಿಂತಲೂ ಹೆಚ್ಚಾಗಿ ದೈವಕ್ಕೆ ನಾವು ತುಂಬಾ ಪ್ರಾಮುಖ್ಯತೆಯನ್ನು ಕೊಡ್ತೇವೆ ಅಂತ ಹೇಳಿ.
ಹೌದು ಹೌದು ಸರ್.
ಸೊ ಈಗ ಹಾ ಹೇಳಿ.
ಯಾಕೆಂದ್ರೆ ಹೌದು, ದೇವರಿಗಿಂತ ಮೊದಲ ಸ್ಥಾನದಲ್ಲಿ ದೈವಗಳನ್ನು ನೋಡಿದವರು.
ಹ್ಮ್ ಹೌದು.
ಮತ್ತು ನೋಡಿ ಅಲ್ಲಿ ಮಾಡಿದಂತ ನಿಯಮಗಳು, ಆ ಉಡುಗೆ ತೊಡುಗೆಗಳು ನಿಮಗೆ ನೋಡುವಾಗ ಬಹಳಷ್ಟು ಒಂದು ಅಂದ್ರೆ ನಮಗೆ ಹೇಳ್ಬಾರ್ದು ಆ ಪದಗಳನ್ನು, ನಾಟಕೀಯವಾಗಿ ಕಾಣಿತು ನಮಗೆ.
ಹ್ಮ್ ಹ್ಮ್ ಎಸ್ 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 ಖಂಡಿತ
ಯಾಕಂದ್ರೆ ಆ ಪದಗಳು ಮಾಡುವಂತದ್ದಲ್ಲ, ನಾವು ಮಾತಾಡಿದ್ರೆ ತಪ್ಪಾಗ್ತದೆ, ಅದು ಮಾತಾಡಬಾರ್ದು.
ನಿಜ.
ಆದ್ರೆ ಸಹ ಹೊಟ್ಟೆ ಉರಿತದೆ ಇಂಥದ್ದೆಲ್ಲ ಮಾಡುವಾಗ ಯಾಕೆ. ಮತ್ತೆ ನಾನು ಹೇಳುದು, ಇದನ್ನೆಲ್ಲ ಮಾಡಿದವರಿಗೆ ತುಳುವರಿಗೆ ಒಂದು ಸ್ಪಷ್ಟತೆ ಕೊಡ್ಬೋದಿತ್ತಲ್ಲ, ಯಾಕೆ ಇವರು ಬಾಯಿ ಮುಚ್ಚಿ ಕೂತಿದ್ದಾರೆ ಇಷ್ಟು ದಿನ ಆದ್ರೂ ಕೂಡ.
ಹ ಹ್ಮ್ ಸತ್ಯ ಸತ್ಯ ಸತ್ಯ.
ಒಂದು ಆ ಕ್ಷೇತ್ರದವರು ನೋಡಿ, ಆ ಕ್ಷೇತ್ರದವರಿಗೆ ಸಹ ಒಂದು ಇರ್ಬೇಕಿತ್ತು ನೋಡಿ, ಇಂಥದ್ದೆಲ್ಲ ಮಾಡಬಾರ್ದು ಅನ್ನೋದೊಂದು ತಿಳಿ ಹೇಳ್ಬೇಕಿತ್ತು.
ಹ್ಮ್ ಹ್ಮ್ ಯಾಕಂತೇಳಿ ನಾವು ನೋಡ್ತಾ ಇದ್ದೇವೆ ಅಂದ್ರೆ ಈ ಸಣ್ಣದ್ರಿಂದ ನಾವು ಕೂಡ ನೋಡ್ತಾ ಇದ್ದೇವೆ, ನಾವು ಅಂತಹ ಸೀನ್ಗಳನ್ನ ಯಾವತ್ತೂ ಕೂಡ ಗಮನಿಸಿಯೇ ಇರಲಿಲ್ಲ.
ಹೌದು ಹೌದು, ಗಮನಿಸದೇ ಇರಲಿಲ್ಲ ಯಾರು ಕೂಡ. ಎಲ್ಲಂದ್ರೆ ಇಂಥ ಬದಲಾವಣೆಗಳು ಮುಂದಿನ ದಿನಗಳಲ್ಲಿ ಮಾರಕವಾಗ್ಬೋದು ಅಂತ ನಾನು ಹೇಳೋದು.
ಅಂದ್ರೆ ಯಾರೋ ಒಬ್ರು ಹಣ ಇದ್ದಂಥವ್ರು ಬಂದ ಸಂದರ್ಭ, ಯಾರನ್ನೊಬ್ಬರನ್ನ ಮೆಚ್ಚಿಸಬೇಕು ಅನ್ನುವಂತಹ ಸಂದರ್ಭಗಳು ಏನು ಬಂದಂತ ಸಂದರ್ಭ ಇದೆಯಲ್ಲ, ಈ ರೀತಿಯ ವರ್ತನೆಗಳು ಕಾಣ್ಲಿಕ್ಕೆ ಸಿಗುತ್ತವ ಅನ್ನುವಂತಹ ಒಂದು ಪ್ರಶ್ನೆ ನಂದು.
ಹೌದು, ಅದೇ ಹೇಳುದು ಸರ್. ಈಗ ನಾವೆಲ್ಲ ರಿಷಬ್ ಶೆಟ್ಟಿ ಕಟ್ಟುವಾಗ ಎಲ್ಲರೂ ಸಪೋರ್ಟ್ ಮಾಡಿದ್ರಿ, ಹೌದು ನಮ್ಮವರು ತುಳು ಬರದಿದ್ರು ತೊಂದ್ರೆ ಇಲ್ಲ, ಅವ್ರು ತುಳು ಬರುದಿಲ್ಲ ಅವರಿಗೆ, ತುಳು ಭಾಷೆ ಗಂಧಗಾಳಿಗಳು ಕುಂದಾಪುರದವರು, ಅವರಿಗೆ ಇಂಥ ಕೋಲಗಳಿಲ್ಲ, ಅವರಲ್ಲಿ ದರ್ಶನ ಸೇವೆಗಳು ಮಾತ್ರ ಆಗುವಂತದ್ದು ಕುಂದಾಪುರ ಕಡೆಗಳಲ್ಲಿ.
ಹ್ಮ್ ಹೌದು, ಕುಂದಾಪುರದವರು ಅವರು. ಹ್ಮ್ ಹೌದು. ಹ್ಮ್ ಹ್ಮ್ ಹ್ಮ್
ಸೊ ಅವರು ನೋಡಿ ಅಲ್ಲಿರುವಂತ ದೈವಗಳ ಬಗ್ಗೆ ನಾವು ಒಂದೇ ಒಂದು ಚಿತ್ರ ಮಾಡ್ಲಿಲ್ಲ. ಕುಂದಾಪುರದಲ್ಲಿ ಬಹಳಷ್ಟು ದೈವಗಳಿವೆ, ಅದರ ಬಗ್ಗೆ ಒಂದೊಂದು ಚಿತ್ರಗಳು ಮಾಡ್ಲಿಲ್ಲ.
ಹ್ಮ್ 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 ಹ್ಮ್
ಯಾಕಂದ್ರೆ ಇಲ್ಲಿ ಅವ್ರಿಗೆ ಗೊತ್ತಿದೆ, ಇಲ್ಲಿ ಅವರು ಹೇಗೆ, ಅಲ್ಲಿ ಅವರು ಹೇಗೆ, ಎಲ್ಲ ಅವ್ರಿಗೆ ಗೊತ್ತಿದೆ.
ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ಗೊತ್ತಿದ್ದೇ ಈ ಕಂಟೆಂಟ್ ಗಳನ್ನ ತೆಗೆಯುವಂತದ್ದು ಸಿನಿಮಾಗಳಲ್ಲಿ.
ಓಕೆ.
ಮತ್ತೆ ನೋಡಿ, ಇಂಥ ಸಿನಿಮಾಗಳು ರಿಷಬ್ ಶೆಟ್ಟಿ ಮಾಡಿದಾಗ ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ.
ಹಾ
ನಾಳೆ ಶಾರುಖ್ ಖಾನ್, ಸಲ್ಮಾನ್ ಖಾನ್ ಯಾರಾದ್ರೂ ಮುಸ್ಲಿಂ ನಟರು ಮಾಡಿದಾಗ ನಾನು ಹೇಳುದಂತದ್ದು
ಹ್ಮ್ ಬೇಡ. ಮೊನ್ನೆ ಒಂದ್ಸಲ ಅಲ್ಲ, ಮೊನ್ನೆ ಒಂದ್ಸಲ ಸೀರಿಯಲ್ ಅಲ್ಲೂ ಕೂಡ ಬಂತ ಅಲ್ವಾ ಮಂತ್ರದೇವತೆ.
ಹೌದು ಬಂತು. ಆಗ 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 ತುಂಬಾ ಜನ ವಿರೋಧ ಮಾಡಿದ್ರು. ನಂಗೆ ಅರ್ಥ ಆಗ್ತಿಲ್ಲ ಇವರ ಸೆಲೆಕ್ಟಿವ್ ಹೋರಾಟ ಯಾಕೆ ಹೇಳಿ.
ಹ್ಮ್ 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 ಹ್ಮ್
ಅಂದ್ರೆ ನಾವು ಮಾಡ್ಬೋದು ತಪ್ಪುಗಳನ್ನು, ಇನ್ನೊಬ್ಬ ಮಾಡಬಾರ್ದು ಹೇಳಿದ್ರೆ.
ಹ್ಮ್ ಎಸ್ ಖಂಡಿತ.
ಸೊ ನಾವ್ ಹೇಳುದು ಹೋರಾಟಗಳು ಒಂದೇ ರೀತಿಯಲ್ಲಿ ಇರ್ಬೇಕು.
ಹಾ ಹ್ಮ್ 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 ಹ್ಮ್
ನಾಟಕಗಳು ಶುರುವಾದಾಗ ನಾವು ಹೋರಾಟ ಮಾಡಿದ್ದೇವೆ ಸರ್.
ಹೌದು ನಿಜ.
ನಾಟಕ ಶುರುವಾದಾಗ ಅಲ್ಲಿಂದ ಹೋರಾಟ ಮಾಡಿದ್ದೇವೆ. ನಾಟಕ ಹೇಳುವಾಗವೇ ನಾವು ಹೇಳಿದ್ದೇವೆ, ಬೇಡ ಇದು ಬದಲಾವಣೆ ಮಾಡಬೇಡಿ, ಪಟಾಕಿಗಳನ್ನು ಸಿಡಿಸ್ಬೇಡಿ, ಈ ಮಹಿಷಾಸುರ ಬಂದಾಗೆ ಬರುದು ಬೇಡ, ಕಂಬಗಳನ್ನು ಹತ್ತುದು, ಮರ ಹತ್ತುದು ನಾಟಕಗಳಲ್ಲಿ, ಕಲದಲ್ಲಿದ್ದಂತೆ ಉಡುಗೆ ತೊಡುಗೆಗಳನ್ನು ಹಾಕುವಂತದ್ದು ನಾವು ಆಗಲೂ ಹೇಳಿದ್ದೇವೆ ಸರ್.
ಹ್ಮ್ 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 ಖಂಡಿತ. ಹ್ಮ್ ಹ್ಮ್
ಆದ್ರೂ ಕೇಳಲಿಲ್ಲ. ಈಗ ಸಿನಿಮಾದಲ್ಲಿ ಬಂದಾಗ ಕೂಡ ಮಾತಾಡ್ಲಿಲ್ಲ
ಅಲ್ಲ, ಇಲ್ಲಿ ಪ್ರಮುಖವಾಗಿ ಹೇಳುವಂತದ್ದು ಜೊತೆಗೆ ಇಲ್ಲಿ ನಾವು ಇಲ್ಲಿ ನಮ್ಮ ಸಂಸ್ಕೃತಿಗೆ ಧಕ್ಕೆ ಆದ ಸಂದರ್ಭ ಒಂದು ಪ್ರಮುಖವಾಗಿ ಇದನ್ನ ಏನು ಸಚಿವರುಗಳಿದ್ದಾರೆ, ನಮ್ಮ ಜಿಲ್ಲೆಯಲ್ಲೇ ಇದ್ದಾರೆ, ಸಂಸದರಲ್ಲೇ ಇದ್ದಾರೆ, ಅವ್ರು ಕೂಡ ಮಾತನಾಡ್ಬೇಕಲ್ಲ, ಯಾಕೆ ಮಾತನಾಡ್ತಾ ಇಲ್ಲ, ಧ್ವನಿಯನ್ನು ಎತ್ತುತ್ತಾ ಇಲ್ಲ?
ಸರ್. ಈಗ ಇಲ್ಲಿರುವವರು ತುಂಬಾ ಜನ ಸಂಸದರಿಗೆ, ಅಲ್ಲದೆ MLAಗಳಿಗೆ, ಶಾಸಕರುಗಳಿಗೆ ಒಂದು ಮಾಹಿತಿ ಕೊರತೆ ಇದೆ.
ಹ್ಮ್ ಹ್ಮ್ ಹ್ಮ್
ಏನ್ ಹೇಳಿದ್ರೆ, ಅವರೊಂದು ರಾಹುಲ್ ಗಾಂಧಿಗೆ ನೋ ಕಮೆಂಟ್ಸ್ ಅಂತ ಒಂದು ವರ್ಡ್ ಅನ್ನು ಹೇಳಿದ್ರು.
ಓಕೆ. ಹ್ಮ್ ಸರಿ.
ಇದನ್ನೇ ಹಿಡಿದುಕೊಂಡು ಇವರೆಲ್ಲ ಆತ ಬಿಜೆಪಿ ಬೆಂಬಲಿಗ, ಈತ ಸಂಘ, ಯಾರು ಕೂಡ ಸಂಘದಲ್ಲಿ ಅವರನ್ನು ನೋಡ್ಲಿಲ್ಲ ಎಷ್ಟರವರೆಗೆ.
ಹ್ಮ್ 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 ಹ್ಮ್
ಅಂದ್ರೆ ಇವರಿಗೆಲ್ಲ ಮಾಹಿತಿ ಕೊರತೆ ಅಂತ ಹೇಳಿದ್ರೆ ಸಿನಿಮಾ ನಟವರಿಗೆ ಬಕೆಟ್ಗಳನ್ನು ಹಿಡಿಯುವಂತದ್ದು ಇವರು.
ಹ್ಮ್ ಹ್ಮ್
ಇವರು ಕಾರ್ಯಕರ್ತರನ್ನು ಬಿಟ್ಟು ಸಿನಿಮಾ ನಟರ ಹಿಂದೆ ಹೋಗಿದ್ದಾರೆ ಎಲ್ಲರೂ. ಇಲ್ಲಿ ಅವರೇ, ಇಲ್ಲಿ ತುಳುನಾಡಿನ ಕೆಲವೊಂದು ಶಾಸಕರು, ಕೆಲವೊಂದು ಮಾತ್ರ ನಾನು ಹೇಳ್ತೇನೆ, ಯಾಕಂದ್ರೆ ಎಲ್ಲ ಶಾಸಕರು ಮಾಡ್ಲಿಲ್ಲ.
ಅಲ್ಲ, ನಮ್ಮ ಈಗ ಸಂಸ್ಕೃತಿಗೆ ಧಕ್ಕೆ ಆಗ್ತಾ ಇದೆ, ಜೊತೆಗೆ ದೈವಾರಾಧನೆಯನ್ನ ತುಳಿಯುವಂತ ಕೆಲಸಗಳು ಆಗ್ತಾ ಇದೆ ಒಂದು ಸಂದರ್ಭ ಪ್ರಶ್ನೆ ಮಾಡಿದ್ರೆ ಇವತ್ತು ನಾಳೆಯ ದಿನ ಸೊ ದೈವಗಳು ಮುನಿಸಿಕೊಂಡು ಏನಾದ್ರೂ ಶಿಕ್ಷೆಯನ್ನ ಕೊಟ್ಟಿದ್ದ ಸಂದರ್ಭ ಸಹಿಸಿಕೊಳ್ಳುವಂತ ಶಕ್ತಿ ಇರುತ್ತಾ?
ಸರ್ 100% ಸರ್, 100% ಇದರದ್ದು ರಿಟರ್ನ್ ಇದೆ ಸರ್. ನಾನು ಇದು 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 ನಮಗೆಲ್ಲ ಕಣ್ಣಲ್ಲಿ ನೋಡ್ಲಿಕ್ಕಿದೆ ಒಂದು ದಿನ.
ಈಗಲ್ಲ ಅಲ್ಲ, ಹೇಳುವಂತದ್ದು ರಿಟರ್ನ್ ಇವರಿಗೆ ಅದು ಸಿಗುತ್ತೆ ಅನ್ನುವಂಥದ್ದು, ಅಂದ್ರೆ ಭಯ ಇಲ್ಲ ಅನ್ನುವಂಥದ್ದು ಆಗಿದೆ.
ನಾವೆಲ್ಲ
ಯಾಕಂತ ಹೇಳಿದ್ರೆ ಕಾಂತಾರ 1 ಮಾಡಿದ, ಕಾಂತಾರ ಚಿತ್ರ ಮಾಡಿದಂತ ರಿಷಬ್ ಶೆಟ್ಟಿಗೆ ಏನು ಶಿಕ್ಷೆ ಸಿಕ್ತು, ಅಥವಾ ಕಾಂತ ಚಾಪ್ಟರ್ 1 ಮಾಡಿದ್ದಾರೆ ಅದರಿಂದ ರಿಷಬ್ ಶೆಟ್ಟಿಗೆ ಏನಾಯ್ತು, ಅಲ್ಲಿ ಪ್ಲಸ್ಗಳೇ ಆಗುವಂಥದ್ದು. ಹಾಗಾದ್ರೆ ಏನು ಆಗಲ್ಲ, ತುಳುನಾಡಿನ ದೈವಗಳಿಗೆ ಭಯ ಪಡಬೇಕಾದಂತ ಅವಶ್ಯಕತೆಗಳಿಲ್ಲ ಅನ್ನುವಂತಹದ್ದೊಂದು ವಿಚಾರಗಳು ಹೋಯ್ತಲ್ಲ ಮಾಧ್ಯ ಇದರ ಮೂಲಕ, ಒಂದು ಇದರ ಮೂಲಕ.
ಸರ್, ಆಗುವಂತದ್ದು ಎಲ್ಲ ಆಗಿದೆ, ಅದಕ್ಕೆ ಪ್ರಚಾರಗಳು ಸಿಗ್ಲಿಲ್ಲ. ಎಲ್ಲವನ್ನು ಸಿನಿಮಾ ತಂಡ ಮುಚ್ಚಿ ಹಾಕಿದೆ, ಬಹಳಷ್ಟು ಅವಘಡಗಳು ಸಂಭವಿಸಿದೆ. ಎಲ್ಲ ಆತನಿಗೆ ಯಾವುದೇ ಆಗ್ಲಿಲ್ಲ, ಆಗಿದೆ ಎಲ್ಲ ಕೂಡ. ಅದಕ್ಕೆ ಯಾವುದೇ ವ್ಯವಸ್ಥೆಗಳನ್ನು ಮಾಡ್ಬೇಕು, ಎಲ್ಲೆಲ್ಲಿ ಹೋಗ್ಬೇಕು ಎಲ್ಲ ಮಾಡ್ತಿದ್ರು ಸರ್. ಅವ್ರಿಗೆಲ್ಲ ಗೊತ್ತಿದೆ ಏನೆಲ್ಲ ಆಗ್ತಾ ಇದೆ, ಅವ್ರಿಗೆಲ್ಲ ಮಾಹಿತಿ ಇದೆ. ಇದು ಜನರಿಗೆ ಗೊತ್ತಿಲ್ಲ ಅಷ್ಟೇ. ಆತನ ಹಿಂಬಾಲಕರು ಇಲ್ಲಿ ಮಂಗಳೂರಲ್ಲೇ ತುಂಬಾ ಜನ ಇದ್ದಾರೆ. ಆತನ ನಾಳೆ ಕಟ್ಔಟ್ ಹಾಕಿದ್ರೆ ಹಾಲು ಹಿಡಿದು ಅವನಿಗೆ ದೇವಸ್ಥಾನ ಕಟ್ಟುವವರು ಕೂಡ ಇದ್ದಾರೆ ಇಲ್ಲಿ. ಆತನೇ ಬಂಜೂರ್ಲಿ ಸ್ವರೂಪ ಅಂತ ಹೇಳುವವರು ಇದ್ದಾರೆ ಇಲ್ಲಿ ಮಂಗಳೂರಲ್ಲಿ. ಸೊ ಅಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇನ್ನು ಮುಂದಿನ ದಿನಗಳಲ್ಲಿ ಅವನ ಫೋಟೋವನ್ನೇ ಗೋಡೆಯಲ್ಲಿ ಸಿಕ್ಕಿಸಿ ಹೂ ಹಾಕುವ ಪರಿಸ್ಥಿತಿ ಬರ್ಬೋದು ಮುಂದಿನ ದಿನಗಳಲ್ಲಿ.
ಖಂಡಿತ ಖಂಡಿತ ಇವರ ಹೋರಾಟಗಳು ಖಂಡಿತ ಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಒಂದು ಸ್ಟ್ರಾಂಗ್ ಆದಂತಹ ಹೋರಾಟವನ್ನ ಮಾಡದೆ ಹೋದ್ರೆ ಇವತ್ತು ಈ ರೀತಿ ಆಗಿರುವಂತದ್ದು ಖಂಡಿತ ನೀವೇ ಹೇಳ್ದ ಹಾಗೆ. ಸೊ ಅಕ್ಕಿ ಆದಾಗ ನೋಡಿದ್ವಿ, ಈಗ ಇದು ಹೋಗಿದೆ, ಬೆಂದು
ಹೋಗಿದೆ ಸರ್. ಇದು ಪಾಯಸ ಆಗಿದೆ. ಇನ್ನು ಇದನ್ನು ಸರಿ ಮಾಡ್ಲಿಕ್ಕೆ ಆಗುದೇ ಅಲ್ಲ. ಇದು ನನ್ಗೊಂದು ತುಂಬಾ ಹಿರಿಯರು ನನಗೊಂದು ಮಾತು ಹೇಳಿದ್ರು ಸರ್, ನಾನು ಹೋರಾಟ ಮಾಡುವಾಗ. ಅಂದ್ರೆ ಇಡೀ ದೈವಾರಾಧನೆ ಹಾಳಾಗಿ ಇಂಥವರಿಂದ ಹಾಳಾಗಿ ಹೋಗಿ ಕೊನೆಗೆ ಹೊಸ ಚಿಗುರು, ಅಂದ್ರೆ ಇದನ್ನೆಲ್ಲ ಮಾಡಬಾರ್ದು ಅಂದ್ರೆ ಹೊಸ ಚಿಗುರು ಬರ್ತದೆ, ಆ ಸಮಯಕ್ಕೆ ಕಾಯುವ ಅಂತ ಹೇಳಿದ್ರು ನನ್ನ ಹತ್ರ.
ಎಸ್, ಯಾಕಂತ ಹೇಳಿದ್ರೆ ನಾನು ಯಾಕೆ ಸುಮ್ನೆ ಆದ ಇಷ್ಟೊತ್ತಿಗೆ ಮಾತಾಡುವಂತ ತುಂಬಾ ವಿಚಾರಗಳಿತ್ತು, ಅದ ಸಂದರ್ಭದಲ್ಲಿ ಬರ್ಲಿ ಹಿರಿಯರು ಏನ್ ಹೇಳ್ತಾರೆ ನೋಡೋಣ ಅನ್ನುವಂತ ಮಾತುಗಳಿತ್ತು. ಸೊ ಯಾಕಂತ ಹೇಳಿದ್ರೆ ಈ ರೀತಿಯ ಕ್ರಮಗಳು ಇಲ್ಲ ಅನ್ನುವಂತಹ ಸಂದರ್ಭ ಮಾತುಗಳು ಕೇಳಿ ಬಂದ ಸಂದರ್ಭ ಇದೆಯಲ್ಲ, ಸೊ ಮಾತನಾಡದೆ ಇರುವುದಕ್ಕೆ ಖಂಡಿತ ಸಾಧ್ಯ ಆಗಿಲ್ಲ. ಖಂಡಿತ ಮಾತಾಡ್ತೀವಿ. ರೋಷನ್ ಅವರೇ, ಎಷ್ಟೊತ್ತು
ಈ ವಿಚಾರವನ್ನು ತೆಗೆದ ನಿಮಗೂ ಕೂಡ, ಸೂಕ್ತ ಚಾನೆಲ್ ಅವರಿಗೂ ನಿಮಗೂ ಕೂಡ ಹೃದಯ ತುಂಬಿದ ಸರ್ವ ತುಳುವರ ಪರವಾಗಿ ಹೃದಯ ತುಂಬಿದ ಧನ್ಯವಾದ ಸರ್. ಇಂಥ ತಪ್ಪುಗಳಾದಾಗ ಪ್ರಶ್ನೆ ಮಾಡುವಾಗ ಅದು ಮಾಧ್ಯಮದ ಕರ್ತವ್ಯ ಸರ್, ಇದನ್ನು ಮಾಡ್ತಿದ್ದೀರಿ. ನಿಮ್ಗೆ ತುಂಬಾ ಧನ್ಯವಾದಗಳು ಸರ್.
ಖಂಡಿತ thank you Roshan ಅವರೇ, ಎಷ್ಟೊತ್ತು ಸೂಕ್ತ ಜೊತೆಗೆ ಮಾತನಾಡಿದ್ದಕ್ಕೆ.
ಮೈಮನಸ್ಸಿಗೊಪ್ಪುವ ಚಂದದ ಆಭರಣ, ಸಾಂಪ್ರದಾಯಿಕ ಉಡುಗೆಗೆ ಸಾಂಪ್ರದಾಯಿಕ ಚಿನ್ನ, ನಿಮ್ಮನ್ನು ಸದಾ ಹೊಳೆಯುವಂತೆ ಮಾಡುವ ಆಕರ್ಷಕ ವಿನ್ಯಾಸ, ಆಂಟಿಕ್, ಟೆಂಪಲ್ ಡಿಸೈನ್, ಕುಂದನ್ ಆಭರಣ, ಕಲ್ಕತ್, ರಾಜ್ಕೋಟ್ ಡಿಸೈನ್ಸ್, ಚಿನ್ನ, ಬೆಳ್ಳಿ, ವಜ್ರಾಭರಣಗಳ ಅಮೋಘ ಸಂಗ್ರಹ. ನಿಮ್ಮ ಪ್ರತಿ ಸಂಭ್ರಮವನ್ನ ನಮ್ಮೊಂದಿಗೆ ಹೆಚ್ಚಿಸಿಕೊಳ್ಳಿ. 40 ವರ್ಷಗಳಿಂದ ಗ್ರಾಹಕರ ನಂಬಿಕೆ ಉಳಿಸಿಕೊಂಡ ಸ್ವರ್ಣಾಭರಣ ಮಳಿಗೆ ವಿಎನ್ಆರ್ ಗೋಲ್ಡ್, ಸ್ವರ್ಣಸೌಧ, ರಥಬೀದಿ, ಬಂಟ್ವಾಳ.